ಸಾಲ ಇವನಿಗೆ ನಾನು ಕೇಳಬೇಕು. ಅದು ಬಿಟ್ಬಿಟ್ಟು ರೌಡಿಗಳನ್ನ ಇಟ್ಕೊಂಡು ಕೇಳಲಿಕ್ಕೆ ಬೆದರಿಕೆ ಹಾಕುವಂಥದ್ದು ಇದು ಯಾವುದು ಮಾಡಂಗಿಲ್ಲ. ಅಂತದಿದ್ರೆ ಬಹಳ ಸ್ಪಷ್ಟವಾಗಿ ಹೇಳಿ, ಕಾನೂನು ಬಾಹಿರವಾಗಿ ಯಾರೇ ಬಡ್ಡಿ ಅಥವಾ ಹಣ ವಸೂಲಿ ಮಾಡ್ಲಿಕ್ಕೆ ಬಂದಾಗ ಕಾನೂನು ಮೀರಿ ಮಾಡ್ತಾ ಇದ್ದೀರಿ, ಸಂಜೆ ಐದು ಗಂಟೆ ಮೇಲೆ ಯಾವ ಕಾರಣಕ್ಕೂ ಬರಂಗಿಲ್ಲ. ಬಂದಿದ್ದೀರಾ ಕೇಸ್ ಕೊಡ್ತೀವಿ. ಹೆಣ್ಮಕ್ಳಿದ್ದಾಗ ಒಳಗೆ ನುಗ್ಗಿ ಬಂದು ಕೇಳಂಗಿಲ್ಲ, ಬಂದಿದಾನ ಕೇಸ್ ಕೊಡ್ತೀವಿ. ಅವಾಚ್ಯ ಶಬ್ದಗಳಲ್ಲಿ ಬೈಯೋದು, ಅವಾಚ್ಯ ಶಬ್ದಗಳಲ್ಲಿ ನಿಲ್ಸೋದು, ಬೆದರಿಕೆ ಹಾಕೋದು, ರಸ್ತೆ ನಿಂತು ಗಲಾಟೆ ಮಾಡೋದು, ಇದು ಯಾವುದಕ್ಕೂ ಅವಕಾಶ ಇಲ್ಲ. ಅದು ಮೈಕ್ರೋ ಫೈನಾನ್ಸ್ ಇರಲಿ, ಇನ್ನೊಂದು ಬೇರೆ ಇರಲಿ, ಆ ಥರದ್ದು ಏನಾದ್ರೂ ಆದಾಗ ಗಮನಕ್ಕೆ ತರಬೇಕು. ದಯವಿಟ್ಟು ಇಷ್ಟು ಜನ ಸೇರಿದ್ದೀರಿ, ಮನೆಗೆ ಹೋದಾಗ ಮುಕ್ತವಾಗಿ ಯಾರ್ಯಾರು ಎಷ್ಟೆಷ್ಟು ಸಾಲ ಇದೆ ಅಂತ ಅಟ್ಲೀಸ್ಟ್ ಮನೇಲಿ ಮಾತಾಡಿ.